Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಮತ್ತಾಯನು ಬರೆದ ಸುವಾರ್ತೆ ಹದಿನಾರನೆಯ ಅಧ್ಯಾಯ ಇಪ್ಪತ್ನಾಲ್ಕನೆಯ ವಚನದಲ್ಲಿ, ಯಾವನಿಗಾದರೂ ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ಅವನು ತನ್ನನ್ನು ನಿರಾಕರಿಸಿ ತನ್ನ ಸಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬರಲಿ. ಆಮೇನ್. ಪ್ರಿಯ ಸಹೋದರರೇ, ಈ ಲೋಕದ ಆಸೆಯನ್ನು ತಳ್ಳಿಬಿಟ್ಟು ಕರ್ತನಾದ ಯೇಸುವಿನ ಸಿಲುಬೆಯನ್ನು ಹೊತ್ತುಕೊಂಡು ನೀವು ಆತನನ್ನು ಹಿಂಬಾಲಿಸುವುದಾದರೆ ಯೇಸು ಕ್ರಿಸ್ತನ ಮಹಿಮೆಯನ್ನು ಈ ದಿನವೇ ನೀವು ಕಾಣುವವರಾಗಿದ್ದೀರಿ. ಏಕೆಂದರೆ ಸರ್ವಶಕ್ತನಾದ ಕರ್ತನು ನಿನ್ನನ್ನೇ ಈ ದಿನವೂ ಕರೆಯುತ್ತಿದ್ದಾನೆ. ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ಅವನು ತನ್ನನ್ನು ನಿರಾಕರಿಸಿ ತನ್ನ ಸಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬರಲಿ ಎಂದು. ಪ್ರಿಯ ಸಹೋದರನೇ, ಸಹೋದರಿಯೇ, ಈ ದಿನವು ನಿಮ್ಮ ಹೃದಯಗಳನ್ನು ಮಾರ್ಪಡಿಸಿಕೊಳ್ಳಿರಿ. ಕರ್ತನು ಒಳ್ಳೆಯವನು. ಆತನೇ ನಿಮ್ಮ ಹೃದಯದಲ್ಲಿ ವಾಸ ಮಾಡುವುದಕ್ಕೆ ನಿಮ್ಮನ್ನು ಕರೆಯುತ್ತಿದ್ದಾನೆ. ಅಂಜಬೇಡಿರಿ, ಯಾರಿಗೆ ಭಯಪಡಬೇಡಿರಿ. ಆತನೇ ಈ ಲೋಕವನ್ನು ಜಯಿಸಿದ್ದಾನೆ. ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತೈದನೆಯ ವಚನದಲ್ಲಿ ಕ್ರಿಸ್ತನು ಹೀಗನ್ನುತ್ತಾನೆ, ಜೀವ ಕೊಡುವ ರೊಟ್ಟಿ ನಾನೇ, ನನ್ನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವೆಯಾಗುವುದಿಲ್ಲ, ನನ್ನನ್ನು ನಂಬುವವನಿಗೆ ಎಂದಿಗೂ ನೀರಡಿಕೆಯಾಗುವುದಿಲ್ಲ. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.